ಚಿಕ್ಕಮಗಳೂರಿನ ದತ್ತಪೀಠದಲ್ಲಿ ಪ್ರವಾಸಿ ಬಸ್ ಪಲ್ಟಿಯಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ ಬಸ್. ತುಮಕೂರಿನ ಶಿರಾ ತಾಲೂಕಿನಿಂದ ಬಂದಿದ್ದಂಥ ಪ್ರವಾಸಿಗರವರು ಹೇಳಿ ಕೇಳಿ ದುರ್ಗಮ್ಮ ಬೆಟ್ಟದ ಹಾದಿಯನ್ನು ಸವಿಸಬೇಕಾಗುತ್ತೆ ದತ್ತಪೀಠಕ್ಕೆ ಹೋಗಬೇಕಾದ್ರೆ. ದತ್ತಪೀಠ ಈ ರಾಜ್ಯದ ಪ್ರಸಿದ್ಧ ಪ್ರವಾಸಿ ತಾಣವೂ ಹೌದು, ಯಾತ್ರಾ ತಾಣವೂ ಹೌದು. ಅಲ್ಲಿ ದೇಗುಲ ಇದೆ, ಮಸೀದಿ ಕೂಡ ಇದೆ. ದತ್ತಪೀಠ ಮಾಣಿಕ್ಯಧಾರ ಮಾರ್ಗ ಮಧ್ಯದಲ್ಲಿ ಪಲ್ಟಿಯಾಗಿದೆ. ಇಪ್ಪತ್ತ್ ಮೂರು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಆರು ಜನರಿಗೆ ಇದೇ ಸಂದರ್ಭದಲ್ಲಿ ಗಂಭೀರ ಗಾಯಗಳಾಗಿದ್ದಾವೆ. ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದೊಂದು ಪ್ರವಾಸಿ ಬಸ್. ಇದು ಇಡೀ ಬಸ್ಸೇ ತಲೆ ಕೆಳಗಾಗಿ ಬಿದ್ದಿದೆ. ಇಡೀ ಚಕ್ರಗಳೇ ನೋಡ್ತಾ ಇದ್ದೀರಿ, ಆಕಾಶ ನೋಡ್ತಾ ಇದ್ದಾವೆ ಚಕ್ರ. ಈ ಬೆಟ್ಟದ ಹಾದಿಯಲ್ಲಿ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಬಸ್ನಲ್ಲಿ ಪ್ರವಾಸಿಗರಿದ್ದರು. ನೋಡಿ, ಇಲ್ಲಿ ಈ ಬೆಟ್ಟ ತುದಿಯಲ್ಲಿ ಕಡಿದಾದ ರಸ್ತೆಯಲ್ಲಿ ಪ್ರಯಾಣ ಮಾಡುವಾಗ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಡ್ರೈವರ್ಗಳು ಪರ್ಫೆಕ್ಟ್ ಆಗಿದ್ದರೆ ಮಾತ್ರ ಇಲ್ಲಿ ಚಾಲನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಿಯಂತ್ರಣ ತಪ್ಪು ಹೋಗಿದೆ. ಚೂರು ನಿಯಂತ್ರಣಕ್ಕೆ ತಪ್ಪಿದ್ರೆ ಬಹಳ ದೊಡ್ಡ ಪ್ರಪಾತಕ್ಕೆ ಬೀಳುವಂಥ ಅವಕಾಶ ಇಲ್ಲಿರುತ್ತೆ, ಅಥವಾ ಅಂಥ ದುರಂತಗಳ ಕ್ಷಣವನ್ನು ನೋಡಬೇಕಾಗತ್ತೆ. ಅಂಥದ್ದೇ ದುರಂತ ಸಂಭವಿಸಿದೆ. ಆದರೆ ಯಾವುದೇ ರೀತಿಯ ಪ್ರಾಣಾಪಾಯದ ವರದಿ ಸದ್ಯಕ್ಕೆ ಸಿಕ್ಕಿಲ್ಲ. ಗಂಭೀರವಾಗಿ ಗಾಯಗೊಂಡಿರುವಂಥ ಪ್ರವಾಸಿಗರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇಡೀ ಬಸ್ಸೇ ಉಲ್ಟಾ ಆಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಜ್ಕುಮಾರ್ ನೀಡ್ತಾರೆ. ರಾಜ್ಕುಮಾರ್, ಈ ಘಟನೆ ನಿಜಕ್ಕೂ ಕೂಡ, ಯಾಕಂದರೆ ಇದು ದುರ್ಗಮ ಹಾದಿ, ಕಡಿದಾದ ರಸ್ತೆ, ಪ್ರಪಾತ, ಚೂರು ಹೆಚ್ಚು ಕಮ್ಮಿ ಆದರೆ ಬಸ್ಸು ಸಿಗೋದಿಲ್ಲ, ಮನುಷ್ಯರು ಸಿಗೋದಿಲ್ಲ. ಅಂಥ ರಸ್ತೆಗಳಿವೆಲ್ಲವೂ ಕೂಡ. ಹೇಗೆ ಘಟನೆ ಸಂಭವಿಸ್ತು? ಅದೃಷ್ಟ ಅಂತ ಕಾಣಿಸುತ್ತೆ, ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ಅದೊಂದು ಸಮಾಧಾನ.
ಖಂಡಿತವಾಗ್ಲೂ ದಶರಥ್, ಏನು ಅಂತ ಹೇಳಿದ್ರೆ, ಏನು ತುಮಕೂರು ಜಿಲ್ಲೆಯ ಶಿರಾದಿಂದ ಇವತ್ತು ಒಂದು ಮಿನಿ ಬಸ್ ನಲ್ಲಿ ಮೂವತ್ತು ಜನರ ಒಂದು ಕುಟುಂಬ ಪ್ರವಾಸಕ್ಕಾಗಿ ಚಿಕ್ಕಮಗಳೂರಿನ ಜನರ ಚಂದ್ರದ್ರೋಣ ಪರ್ವತದಲ್ಲಿರುವಂತಹ ಮಾಣಿಕ್ಯಧರ ಹಾಗೂ ದತ್ತಪೀಠ ಭಾಗಕ್ಕೆ ಬಂದಿತ್ತು. ಈ ವೇಳೆ ಏನು ಚಾಲಕನ ನಿಯಂತ್ರಣ ತಪ್ಪಿ ಕಂದಕಕ್ಕೆ ಮಿನಿ ಬಸ್ ಪಲ್ಟಿಯಾಗಿರುವಂತದ್ದು. ಈ ವೇಳೆ ಮೂವತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯವಾಗಿರುವಂತದ್ದು. ಕೂಡಲೇ ಎಚ್ಚೆತ್ತುಕೊಂಡಂತಹ ಸ್ಥಳೀಯರು ಆಂಬುಲೆನ್ಸ್ಗೆ ಫೋನ್ ಮಾಡಿ ಸ್ಥಳಕ್ಕೆ ಕರ್ಸ್ಕೊಂಡಿರುವಂತದ್ದು. ಬರೋಬ್ಬರಿ ಹದಿನೈದಕ್ಕೂ ಹೆಚ್ಚು ಆಂಬುಲೆನ್ಸ್ ಗಳನ್ನ ಸ್ಥಳಕ್ಕೆ ರವಾನೆ ಮಾಡುವುದರ ಮೂಲಕ ಗಾಯಾಳುಗಳನ್ನ ಈಗ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ಕರೆ ತಂದು ಚಿಕಿತ್ಸೆಯನ್ನು ಸಹ ನೀಡಲಾಗ್ತಾ ಇರುವಂತದ್ದು. ಇದರಲ್ಲಿ ಐದರಿಂದ ಆರು ಜನಕ್ಕೆ ತುಂಬಾ ಗಂಭೀರವಾಗಿ ಗಾಯ ಆಗಿರುವಂತದ್ದು. ಇವರು ಮೂವತ್ತು ಜನರು ಕೂಡ ಒಂದೇ ಕುಟುಂಬದ ನಿವಾಸಿಗಳು ಎಂದು ಹೇಳಲಾಗ್ತಾ ಇದೆ. ಆದ್ರೆ ದುರದೃಷ್ಟವಶಾತು ಮೊಹಮ್ಮದ್ ಸವಾಜ್ ಎಂಬ ಆರು ವರ್ಷದ ಬಾಲಕ ಈಗ ಅಸುನೀಗಿರುವಂತದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಆ ಮಿಕ್ಕವರ ಪರಿಸ್ಥಿತಿ ನಿಜಕ್ಕೂ ಈಗ ಗಂಭೀರವಾಗಿದೆ ಅಂತಾನೆ ಹೇಳ್ಬೋದು. ಚಾಲಕನ ನಿಯಂತ್ರಣ ತಪ್ಪಿ ಈ ದುರಂತ ಘಟನೆ ನಡೆದಿರುವಂತದ್ದು. ಚಾಲಕನ ಪರಿಸ್ಥಿತಿಯು ತುಂಬಾ ಗಂಭೀರವಾದ ಹಿನ್ನೆಲೆಯಲ್ಲಿ ಈಗ ಹಾಸನಕ್ಕೆ ಹೆಚ್ಚಿನ ಚಿಕಿತ್ಸೆಗಾಗಿ ಆ ರವಾನೆ ಮಾಡಿರುವಂತದ್ದು. ಜಿಲ್ಲಾ ಪೊಲೀಸು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಸಹ ನೀಡ್ತಾ ಇರುವಂತದ್ದು. ಆ ಈ ಭಾಗದಲ್ಲಿ ತಿರುವು ಮುರುವಾದ ರಸ್ತೆ ಇರೋದ್ರಿಂದ ಹಾಗೂ ಘಾಟಿ ಪ್ರದೇಶ ಆಗಿರೋದ್ರಿಂದ ಪ್ರತಿ ಬಾರಿ ಜಿಲ್ಲಾಡಳಿತ ಬರುವಂತ ಪ್ರವಾಸಿಗರಿಗೆ ಎಚ್ಚರಿಕೆ ಸಹ ನೀಡ್ತಾ ಇರುವಂತದ್ದು. ಅತಿ ವೇಗವಾಗಿ ಯಾವುದೇ ಕಾರಣಕ್ಕೂ ವಾಹನಗಳನ್ನ ಏನು ಚಲಾವಣೆ ಮಾಡಬೇಡಿ, ನಿಧಾನವಾಗಿ ಹೋಗಿ. ಯಾಕೆ ಅಂತ ಹೇಳಿದ್ರೆ ಗಿರಿ ಪರ್ವತ ಶ್ರೇಣಿ ಆಗಿರೋದ್ರಿಂದ ಆ ಸಾವಿರಾರು ಅಡಿ ಆ ಕಂದಕಗಳಿರೋದ್ರಿಂದ ಆ ಈ ರೀತಿಯ ದುರಂತಗಳು ಸಂಭವಿಸ್ತಲೇ ಇರ್ತವೆ. ಆದ್ರಿಂದ ಎಚ್ಚರಿಕೆ ಆ ಇಂದ ನೀವು ಹೋದ್ರೆ ಪ್ರವಾಸಿ ತಾಣದ ಸೌಂದರ್ಯವನ್ನು ಸಹ ಸವಿಬಹುದು ಹಾಗೂ ಆ ನಿಮ್ಮ ಏನು ಪ್ರವಾಸದ ಕ್ಷಣಗಳನ್ನು ಕಳೆದು ಮತ್ತೆ ವಾಪಸ್ ಬರ್ಬೋದು ಅಂತ ನಿಟ್ಟಿನಲ್ಲಿ ಸಾಕಷ್ಟು ಕಡೆ ನಾಮಫಲಕ ಕೂಡ ಹಾಕಿದ್ರು ಕೂಡ ಕೆಲವೊಂದು ಬಾರಿ ಅತಿ ವೇಗದ ಚಾಲನೆಯಿಂದ ಈ ರೀತಿ ದುರಂತಗಳು ನಡೀತಾ ಇರುವಂತದ್ದು. ಇಲ್ಲಿ ಚಾಲಕರ ನಿಯಂತ್ರಣ ತಪ್ಪಿ ಈ ದುರಂತ ನಡೆದಿರುವಂತದ್ದು. ನಿಜಕ್ಕೂ ಈಗ ಜಿಲ್ಲಾಸ್ಪತ್ರೆಯಲ್ಲಿ ಏನು ಮೃತ ಮಗುವಿನ ಮೃತ ಮೃತ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಸಾವಿರಾರು ಸಂಖ್ಯೆಯಲ್ಲಿ ಏನು ಈಗ ಜನರು ಕೂಡ ಅಲ್ಲಿ ಜಮಾವಣೆ ಆಗಿರುವಂತದ್ದು.
ಓಕೆ,
ಏನು ವೈದ್ಯರು ಕೂಡ ಏನು ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಸಹ ಮುಂದುವರಿಸ್ತಾ ಇರುವಂತದ್ದು. ದರ್ಶನ್.
ಧನ್ಯವಾದಗಳು ರಾಜ್ಕುಮಾರ್.